ಭಾಗ 2 ಈ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ ನಮ್ಮ ಮಧುಸೂದನ್ ಹವಲ್ದಾರ್ ಅವರು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಅವರಿಗೆ ಮತ್ತು ಅವರ ತಂಡದವರಿಗೆ ಶುಭ ಕೋರ್ತೀನಿ. ಮತ್ತು 6 ಗಂಟೆಗೆ ಇನ್ನೊಂದು ಕಾರ್ಯಕ್ರಮದಲ್ಲಿರಬೇಕು. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಕಚೇರಿಯಲ್ಲಿ ಕೂಡ ಒಂದಿಬ್ಬರು ಕಾಯ್ತಾ ಇದ್ದಾರೆ. ಅದು ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು 5 ಗಂಟೆ ನಂತರ ನಾನು ಸ್ವಲ್ಪ ಈ ಕಾರ್ಯಕ್ರಮದಲ್ಲಿ ಮುಂದುವರಿಯೋದು ಕಷ್ಟ ಅಂತ ಮಧುಸೂದನ್ ಹವಾಲ್ದಾರ್ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ತಮ್ಮೆಲ್ಲರ ಕ್ಷಮೆ ಕೇಳಿ ನಾನು ಇಲ್ಲಿಂದ ಮುಂದೆ ಹೊರಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಗುರುಗಳು ಬಂದಿದ್ದರೆ ಖಂಡಿತವಾಗ್ಲೂ ಇಲ್ಲಿಂದ ಹೊರಡೋದು ಕಷ್ಟ ಆಗ್ತಾ ಇತ್ತು, ಬಿಡುಗಡೆ ಆಗೋದು ಭಾಳ ಕಷ್ಟ ಗುರುಗಳಿದ್ದಾಗ ಹೊರಡ್ತೀನಿ ಅಂತ ಹೇಳೋದು. ಹಾಗಾಗಿ ಮೊದಲೇ ಅಪ್ಪಣೆ ಕೇಳಿ ಹೊರಡ್ತಾ ಇದ್ದೀನಿ ಮಧುಸೂದನ್ ಹವಾಲ್ದಾರ್ ಅವರೇ. ಮತ್ತೊಂದು ಕಾರ್ಯಕ್ರಮ ರಾಯರ ಮಠದ್ದು ಪ್ರಕಾಶ್ ನಗರದಲ್ಲಿ ಅವರು ಕೂಡ ಒಪ್ಕೊಂಡ್ಬಿಟ್ಟಿದ್ದೀವಿ. ಅವರು ಮತ್ತು ನಮ್ಮ ಅರಳಮಲ್ಲಿಗೆ ಪಾರ್ಥಸಾರಥಿ ಅವರು ನಮ್ಮ ಗುರುಗಳು, ಅವ್ರ ಜೊತೆಯಲ್ಲಿ ಕಾರ್ಯಕ್ರಮ ಇದೆ, ಹಾಗಾಗಿ ಹೋಗಬೇಕಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ತಮಗೆ ಶುಭಾಶಯಗಳನ್ನು ಕೋರ್ತಾ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮುಖಾಂತರ ಅನೇಕ ಯೋಜನೆಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದರಲ್ಲೂ ಕೂಡ ನಾವೇನಂತ ಹೇಳಿದ್ರೆ, ಬ್ರಾಹ್ಮಣರು ಸದೃಢವಾಗಬೇಕು ಅಂತ ಹೇಳಿದ್ರೆ, ಶಕ್ತಿಶಾಲಿ ಆಗಬೇಕು ಅಂತ ಹೇಳಿದ್ರೆ, ನಾವು ಫಸ್ಟು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಾವು ಹೆಚ್ಚು ಶಕ್ತಿಯಾಗಿ ಮತ್ತು ಇನ್ನು ಸಮೃದ್ಧಿಯಾಗಿ ಮಾಡಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಾವೊಂದು ಹೆಜ್ಜೆ ಇಡ್ತಾ ಇದ್ದೀವಿ. ಹಾಗಾಗಿ ಒಂದು 100 ಕೋಟಿ ಕಾರ್ಪಸ್ ಫಂಡನ್ನು ಸಂಗ್ರಹಿಸಬೇಕು ಅಂತ ಒಂದು ಹೆಜ್ಜೆ ಹಾಕ್ತಾ ಇದ್ದೀವಿ. ಹಾಗಾಗಿ ಒಂದು 10,000 ಜನ ಸ್ಥಿತಿವಂತ ಬ್ರಾಹ್ಮಣರನ್ನ ಪತ್ತೆ ಹಚ್ಚಿ ಅವ್ರ ಮುಖಾಂತರವಾಗಿ ಅವ್ರ ಮನೆ ಮನೆಗಳಿಗೆ ಹೋಗಿ ಅವರಲ್ಲಿ ರಿಕ್ವೆಸ್ಟ್ ಮಾಡಿ 1 ಲಕ್ಷ ರೂಪಾಯಿ ಅವರಿಂದ ಸಂಗ್ರಹಿಸಿ 100 ಕೋಟಿ ಕಾರ್ಪಸ್ ಫಂಡ್ ಮಾಡಬೇಕು ಅಂತಿದ್ದೀವಿ. ಆ ಮುಖಾಂತರವಾಗಿ ನಾವು ನಮ್ಮದೇ ಆದ ಶಾಲಾ ಕಾಲೇಜುಗಳು ಮತ್ತು ಅನೇಕ ರೀತಿಯ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಇವತ್ತು ವಯಸ್ಸಾದವರು ತುಂಬ ತುಂಬ ತೊಂದರೆಯಲ್ಲಿ ಇರ್ತಾರೆ. ಹೆಲ್ತ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೆಳಗ್ಗೆ ಆದರೆ ಸಾಕು ಕರೆಗಳು ಬರ್ತದೆ, ನನಗೆ ಆರೋಗ್ಯದ ಸಮಸ್ಯೆ ಇದೆ, ನಮ್ಮ ಮನೆಯಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀವಿ, ಇವರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರು ಹಾಸ್ಪಿಟ್ಲಲ್ಲಿದ್ದಾರೆ, ನೀವೇನು ಮಾಡ್ಕೊಡ್ತೀರಾ ನಮ್ಮ ಬ್ರಾಹ್ಮಣ ಸಮಾಜದಿಂದ ಅಂತ ಕೇಳುವಂಥದ್ದೇ ಕಾಲು ಮಿನಿಮಮ್ 10 ಕಾಲು ಬರ್ತವೆ ಪ್ರತಿದಿನ. ಮತ್ತು ಇನ್ನೂ ಒಂದು 10 ಕಾಲು ಪ್ರತಿದಿನ ಬರೋದು ಯಾವುದು ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ನಾವು ಫೀಸ್ ಕಟ್ಟಲಿಕ್ಕಾಗಲ್ಲ ಅನ್ನೋದು. ಈ ಹೆಲ್ತು ಮತ್ತು education is a very big problem. ಇದಕ್ಕೋಸ್ಕರ ನಾವು ಒಂದಷ್ಟು ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಯಾರೆಲ್ಲ ಕೂತಿದ್ದೀರಾ, ಇಲ್ಲೆಲ್ಲ ಸ್ಥಿತಿವಂತರು ಇರ್ತೀರಾ, ನಿಮ್ಮ ಮನೆ ಬಾಗಿಲು ತಟ್ತೀವಿ, ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ನಿಮ್ಮ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್ ಅವರು, ಸರ್ ಒಂದೇ ನಿಮಿಷ ಸರ್, ಒಂದು ನಿಮಿಷ, ಒಂದೇ ನಿಮಿಷ ಸರ್. ಬ್ರಾಹ್ಮಣ ಸಮಾಜವನ್ನು ಸರ್, ಮಧುಸೂದನ್ ಸರ್ ಕೇಳಿ ಒಂದು ಸ್ವಲ್ಪ. ಬ್ರಾಹ್ಮಣ ಸಮಾಜವನ್ನು ಒಕ್ಕೂಡಿಸ್ತಕ್ಕಂಥ, ಒಂದು ಮಾಡ್ತಕ್ಕಂಥ ಮಾಧ್ಯಮ, ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಅಂದರೆ ಅದು ದೃಶ್ಯ ಮಾಧ್ಯಮ, ಚಲನಚಿತ್ರ ಮಾಧ್ಯಮ ಸರ್. ಆ ಚಲನಚಿತ್ರ ಮಾಧ್ಯಮದಲ್ಲಿ ಈಗಾಗಲೇ ವಾಸ್ತವಿಕತವಾಗಿ ಗೊತ್ತಾಗಿದೆ Jagannathdasaru ಚಲನಚಿತ್ರ ಯಾವ ಮಟ್ಟದಲ್ಲಿ ಸಂಚಲನ ಮೂಡಿಸಿದೆ ಅಂತಕ್ಕಂಥದ್ದು. ಎಲ್ಲ ಬ್ರಾಹ್ಮಣ ಜನಾಂಗ ಒಂದಾದಂಥ ಏಕೈಕ ಚಲನಚಿತ್ರವನ್ನು ನೋಡಿದಂಥ, ನಿಮಗೆ ಗೊತ್ತಿಲ್ಲ, 99 ವರ್ಷದ ವಯಸ್ಸಿನ ಮನೆಯಲ್ಲಿರ್ತಕ್ಕಂಥ ಅಜ್ಜ ಅಜ್ಜಿಯರು ತ್ರಿವಿಕ್ರಮ್ ಜೋಶಿ ಅವರು ಆಗಮಿಸಿದ್ದಾರೆ. ಅವರಿಗೆ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಅಜ್ಜ ಅಜ್ಜಿಯರು ಸಹ ನೋಡಿದಂಥ ಚಲನಚಿತ್ರ ಯಾವುದಂದ್ರೆ Jagannathdasaru. ಶ್ರೀ Jagannathdasaru ಚಲನಚಿತ್ರವನ್ನ ನಮ್ಮ ಮಧುಸೂದನ್ ಹವಾಲ್ದಾರ್ ಅವರು ಬಹಳ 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 ಬಹಳವಾಗಿ ಎಷ್ಟು ತಮ್ಮ ಎಲ್ಲೇ ಮೀರಿ ಪ್ರಯತ್ನ ಪಟ್ಟು ಕಾರ್ಯಕ್ರಮವನ್ನ ಎಲ್ಲೇ ಮೀರಿ ಚಲನಚಿತ್ರವನ್ನ ನಿರ್ಮಿಸ್ತಾ ಇದ್ದಾರೆ. ನಿಮ್ಮ ಹಲವಾರು ಯೋಜನೆಗಳಿವೆ, ನಿಮ್ಮಲ್ಲಿ ಹಲವಾರು ಯೋಜನೆಗಳಲ್ಲಿ Jagannathdasaru ಪಾರ್ಟ್ ಚಿತ್ರ 2 ಮತ್ತು ಮಧುಸೂದನ ಹವಾಲ್ದಾರ್ ಅವರು ಹಮ್ಮಿಕೊಳ್ತಕ್ಕಂಥ ಚಲನಚಿತ್ರಕ್ಕೆ ನಿಮ್ಮ ಕಾರ್ಪೊರೇಷನ್ ಫಂಡಿನಿಂದ ಸ್ವಲ್ಪ ಒಂದು ಸಮುದ್ರದಲ್ಲಿರ್ತಕ್ಕಂಥ ನೀರಿನ ಹನಿಯನ್ನ ಅದಕ್ಕೆ ಉಪಯೋಗ ಮಾಡಿದ್ರೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಬ್ರಾಹ್ಮಣ ಸಮಾಜವನ್ನು ಒಗ್ಗೂಡಿಸಿದಂಥ ಕೆಲಸ ನಿಮ್ಮದಾಗಲಿದೆ ಸರ್. ಈ ಒಂದು ಕಾರ್ಯವನ್ನ ಮಧುಸೂದನ ಹವಾಲ್ದಾರ್ ಅವರಿಗೆ ನೀವು ನಡೆಸಿಕೊಡ್ಬೇಕಂತಂದು ಅವರ ಪರವಾಗಿ ನಾನು ಕಳಕಳಿಯ ವಿನಂತಿ ಮಾಡಿಕೊಡ್ತಾ ಇದ್ದೀನಿ ಸರ್. ಇದು ನೀವು ನಡೆಸಿಕೊಡ್ತಾ ಇದ್ದೀರಿ, ನಿಮ್ಮಲ್ಲಿ ಆ ಶಕ್ತಿ ಇದೆ, ನೀವು ಧೀಶಕ್ತಿಯ ನಾಯಕರು ಅಂತ ನಾನು ಹೇಳಲಿಕ್ಕೆ ತಿಳಿಸಿ. ಬನ್ನಿ ಡಾಕ್ಟರ್ ಸಾಬ್, ಮೇಲೆ ಬನ್ನಿ ಸರ್. ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ಅವರು ದಾಸ ಸಾಹಿತ್ಯದ ಚಿಂತಕರು ಹಾಗೂ ಈ ಚಲನಚಿತ್ರದ ಮಾರ್ಗದರ್ಶಕರು, ರಿಚಸ್ ಕಾಲ್ ಅಧ್ಯಕ್ಷರು, ದಾಸುದೇನ್ ಟ್ರಸ್ಟ್ ಬೆಂಗಳೂರು ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ಅವರು ರಘುನಾಥ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಅವರಿಗೆ ವಂದನೆಗಳು. ಪ್ರಸಾದ್ ಅವರು ಮಾತಾಡಬೇಕಾಗಿ. ವಿಜಯದಾಸರು ಚಲನಚಿತ್ರದಲ್ಲಿ ಮನೋಜ್ಞವಾಗಿ ಅಭಿನಯ ನೀಡಿದಂತ.
ಶ್ರೀ Jagannathdasaru ಭಾಗ 2ರ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವೆಲ್ಲ ಸೇರಿದ್ದೇವೆ. mantralaya ಗುರುಗಳ ಸಾನ್ನಿಧ್ಯ ಸಹಿತ ನಮಗೆ ಆ ಭಾಗ್ಯ ದೊರಕಲಿದೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನವ ನಿರ್ವಾಚಿತ ಅಧ್ಯಕ್ಷರು ನಮ್ಮ ಮಧ್ಯೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಅಭಿನಂದನೆಯನ್ನ ನಮ್ಮ ಚಿತ್ರತಂಡದ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಾಕಷ್ಟು ವಿವಿಧ ಚಟುವಟಿಕೆಗಳ ಜೊತೆಗೆ ದಾಸ ಸಾಹಿತ್ಯದ ಒಂದು ಬೆಳವಣಿಗೆಗೆ, ಅದರ ಪ್ರಚಾರಕ್ಕೆ ಈಗಾಗಲೇ ಹಿಂದೆ ಸಾಕಷ್ಟು ಕೆಲಸ ಮಾಡಿದ್ದಿದೆ. ಈವರೆಗೂ ಇದ್ದಂಥ ಪರಿಸ್ಥಿತಿ ಬೇರೆ, ಆದರೆ ರಘುನಾಥ್ ಅವರು ನೇತೃತ್ವ ವಹಿಸಿದ ಮೇಲೆ ಅದಕ್ಕೆ ಬಂದಂಥ ಒಂದು ಕಳೆ ಮತ್ತು ಆ ಒಂದು ಏನಂತೀರಿ ಸ್ಪೀಡ್, ಅದು 100 ಪಟ್ಟು ಇಮ್ಮಡಿಯಾಗಿ ಈಗ ಆ ಕೆಲಸವನ್ನು ಅದನ್ನು ಮಾಡ್ತಾ ಇದ್ದಾರೆ. ಕಳೆದ ತಿಂಗಳು ನಾನು ಅವ್ರ ಜೊತೆ ಕೂತಾಗ ಚರ್ಚೆ ಮಾಡ್ತಾ ಇದ್ವಿ. ದಿನನಿತ್ಯ ಬ್ರಾಹ್ಮಣ ಸಮಾಜದ ಸಾಕಷ್ಟು ಬಡವರು ಬೇರೆ ಬೇರೆ ಕಾರಣಗಳಿಂದ ಅವ್ರ ಹತ್ರ ಬರ್ತಾ ಇರ್ತಾರೆ. ಅದಕ್ಕೆ ಅವರು ಜವಾಬ್ದಾರಿ ಅಂದ್ರೆ ಚುನಾಯಿತರಾದ ದಿವಸದಿಂದ ಮನೆ ಹತ್ರ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಕಾರ್ಯಕ್ರಮದಲ್ಲಿ ಇರ್ಬೋದು, ಏನೋ ಒಂದು ಸಹಾಯ, ಧನ ಸಹಾಯ ಇರ್ಬೋದು, ಬೇರೆ ಬೇರೆ ರೀತಿ ಸಹಾಯಕ್ಕೆ ಅವ್ರ ಹತ್ರ ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತು ಅವರು ಆಲೋಚನೆ ಮಾಡಿದ್ದೇನು ಅಂದ್ರೆ, 100 ಕೋಟಿಯ ಅಪೆಕ್ಸ್ ಅಮೌಂಟ್ ಅನ್ನ, ಫಂಡ್ ಅನ್ನ ಟ್ರಸ್ಟ್ ಅಂದ್ರೆ ಒಂದು FD type ಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹೆಸರಲ್ಲಿಟ್ಟು ಬಂದಂತ ಏನು ತಿಂಗಳ ಬಡ್ಡಿ ಬರುತ್ತೆ, ಅದರಿಂದ ಈ ರೀತಿ ಸಹಾಯಗಳನ್ನ ಮಾಡಬೇಕು ಅಂತ ಈಗಾಗಲೇ ಆ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಸಾಕಷ್ಟು ಅದಕ್ಕೆ ಕಲೆಕ್ಷನ್ ಬರ್ತಾ ಇದೆ. ಅಂದ್ರೆ ಅಂತ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಅವರು ಜವಾಬ್ದಾರಿಯನ್ನು ಮಾಡ್ತಾ ಇದ್ದಾರೆ. ದಾಸ ಸಾಹಿತ್ಯದ ಕೆಲಸ ಇದು ನಿರಂತರವಾಗಿ ನಡಿಬೇಕಾದಂಥ ಕೆಲಸ. ಅವರ ಕಡೆಯಿಂದ ಬರಬೇಕು ಅಂತ ಇವತ್ತೇ ನಮ್ಮ ಮುರಳೀಕೃಷ್ಣ, ನಮ್ಮ ಮುರಳಿ ಯಾದವ್ ಇವರು, ಮುರಳೀಧರ್ ಕುಲಕರ್ಣಿ ಅವರು, ಹಾಗೆ ನಮ್ಮ ಇವ್ರು ಏನು ಹೇಳಿದ್ರು, ಇದೊಂದು ಅಪೇಕ್ಷೆ. ಯಾಕಂದ್ರೆ ಸಮಾಜದ ದೊಡ್ಡ ಜವಾಬ್ದಾರಿ ಇರೋದ್ರಿಂದ ಇಡೀ ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲೆ ಇರೋದ್ರಿಂದ ಕೇಳೋದು ಸಹಜ. ಅದ್ರ ಜೊತೆಗೆ ಸಮಾಜದಲ್ಲಿ ಈ ಕಾರಣಕ್ಕಾಗಿ ದಾಸ ಸಾಹಿತ್ಯದ ಸಪೋರ್ಟ್ಗೆ, ದಾಸ ಸಾಹಿತ್ಯದ ಬೆಳವಣಿಗೆಗೆ, ಇದರ ವಿವಿಧ ಅಂಗಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ಜನ ಸಾಕಷ್ಟು ಜನ ಇದ್ದಾರೆ. ಅವರು ಇವ್ರ ಮುಖಾಂತರ, ಅಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಮುಖಾಂತರ, ಮಹಾಸಭಾದ ಮುಖಾಂತರ ಮಾಡಿದ್ರು ತಪ್ಪೇನಿಲ್ಲ. ಅದನ್ನ ಆ ನೇತೃತ್ವವನ್ನು ನಾವು ಅವ್ರಿಗೆ ಹೇಳ್ತೇವೆ. ಯಾಕೆಂದ್ರೆ ಇದು ಒಂದು ಅವರದೇ ಅಂಗಭಾಗ. ಹರಿದಾಸರು 99 ಅಂದ್ರೆ ಪ್ರತಿಶತ ನಾವು ಲೆಕ್ಕ ಹಾಕಿದ್ರೆ ಎಲ್ಲರೂ ಸಮಾಜದವರೇ, ಅಂದ್ರೆ ಬ್ರಾಹ್ಮಣ ಸಮಾಜದವರೇ. ಒಬ್ಬರಿಬ್ಬರನ್ನ ಬಿಟ್ಟರೆ ಹೇಳಲಿಕ್ಕೆ ನಮ್ಮ ದೇವದುರ್ಗದ ರಾಮದಾಸರು, ಕನಕದಾಸರು, ಬಾಕಿ ಎಲ್ಲರೂ ನಮ್ಮ ಸಮಾಜದವರೇ. ನಮ್ಮ ಸಮಾಜದ ಏಳಿಗೆಗೆ, ಇಡೀ ಮಾನವ ಕುಲಕ್ಕೆ ಒಳ್ಳೇದಾಗಲಿ ಅಂತ ಹೇಳಿದಂಥ ಹರಿದಾಸರು. ಹಾಗಾಗಿ ಅದಕ್ಕೆ ಅಖಿಲ ಕರ್ನಾಟಕದ ಬ್ರಾಹ್ಮಣ ಮಹಾಸಭಾದ ಸಂಪೂರ್ಣ ಶ್ರೀರಕ್ಷೆ ಇವತ್ತು ಬೇಕು. ಬರೆಯೋದು ಧನಸಹಾಯದ ಮುಖಾಂತರ ಅಲ್ಲ, ನಮಗೆ ನಾವು ಕಳೆದ 3-4 ವರ್ಷದಿಂದ ನೋಡ್ತಾ ಬಂದಿದ್ದೀವಿ. ಬಾರಿ ಬಾರಿಗೂ ನಾವು ಕರೆದಾಗ ಬೇರೆ ಬೇರೆ ಕಾರಣಗಳಿಂದ ಅವರು ನಮ್ಮ ಜೊತೆ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ. ಆದರೆ ಇವತ್ತು ನಮ್ಮ ಜೊತೆ ರಘುನಾಥ್ ಅವರು ಬಂದಿದ್ದಾರೆ. ನಮಗೆ ಒಂದು ಆನೆ ಬಲ ಬಂದಂತಾಗಿದೆ ಅಂತ ನಾನು ಹೇಳಿ ಬಯಸ್ತೇನೆ. ನಿಮ್ಮ ಸಹಕಾರ ಯಾವಾಗಲೂ ಇರಲಿ ಸರ್. ಧನ್ಯವಾದಗಳು.